ಮೊದಲು ಕಾರ್ಯಕ್ರಮಕ್ಕೆ ಬಂದಿರೋ ಎಲ್ಲರನ್ನು ನಾನು ವೆಲ್ಕಮ್ ಮಾಡೋದಕ್ಕೆ ಇಷ್ಟಪಡ್ತೀನಿ ಇವತ್ತು ನಿಮ್ಗೆ ಏನೇನ್ ಕೆಲಸ ಇತ್ತು ಅದನ್ನೆಲ್ಲ ಪಕ್ಕಕ್ಕಿಟ್ಟು ನಮಗೋಸ್ಕರ ಟೈಮ್ ಫ್ರೀ ಮಾಡಿಕೊಂಡು ನಮ್ಗೆ ಸಪೋರ್ಟ್ ಮಾಡಕ್ ಬಂದಿದ್ದೀರಾ ಎಲ್ಲರಿಗೂ ಥ್ಯಾಂಕ್ ಯು ಸೋ ಮಚ್ ನನ್ನ ಪ್ರೀತಿ ಮಾಧ್ಯಮದವರಿಗೆ ಮನಪೂರ್ವಕ ಧನ್ಯವಾದಗಳು ನೀವು ನಮ್ಮ ಲೈಫ್ ಅಲ್ಲಿ ತುಂಬಾ ಇಂಪಾರ್ಟೆಂಟ್ ಪಾರ್ಟ್ ಆಗಿರ್ತೀರಾ ನಿಮ್ಮ ಬೆಂಬಲ ಯಾವಾಗಲೂ ನನಗೆ ಇರ್ಲಿ ಅಂತ ಕೇಳ್ಕೊತೀನಿ ಮತ್ತೆ ಇವತ್ತು ನಮ್ಮ ಕಾರ್ಯಕ್ರಮಕ್ಕೆ ಮುಖ್ಯ ಮುಖ್ಯ ಅತಿಥಿಯಾಗಿ ನಮ್ಮ ನಮ್ಮನ್ಸ್ ಸುಭಾಸ್ ಚರ್ಚಾ ಬಂದಿದ್ದಾರೆ ಅಣ್ಣ ನೀವು ಬಂದಿದ್ದು ಕಾರ್ಯಕ್ರಮಕ್ಕೆ ಇನ್ನೂ ಕಳೆ ಜಾಸ್ತಿ ಆಯಿತು ನಮಗೆಲ್ಲ ಇನ್ನೂ ಹೆಚ್ಚು ಶಕ್ತಿ ಮತ್ತೆ ಎಕ್ಸೈಟ್ಮೆಂಟ್ ಜಾಸ್ತಿ ಆಗಿದೆ ಥ್ಯಾಂಕ್ ಯು ಸೋ ಮಚ್ ಅಣ್ಣ ಮತ್ತೆ ನಿಮಗೆ ವೆಲ್ಕಮ್ ಕಾರ್ಯಕ್ರಮಕ್ಕೆ ಬಂದಿರೋದಕ್ಕೆ ಯು ಥ್ಯಾಂಕ್ ಯು ಮತ್ತೆ ನನ್ನ ಲೈಫಲ್ಲಿ ನನಗೆ ಫೇವ್ರೇಟ್ ಪರ್ಸನ್ ಅಂದರೆ ನಮ್ಮ ರಾಘಶಿವಮೊಗ್ಗೆ ಸರ್ ಯಾಕಂದ್ರೆ ಅವರು ನನ್ನ ಸಿನಿಮಾ ಡೈರೆಕ್ಟರ್ ಅಷ್ಟೇ ಅಲ್ಲ ಅವರು ನನಗೆ ಗುರುಗಳು ಕೂಡ ಅವರು ನನಗೆ ಫಸ್ಟು ಪರಿಚಯ ಆಗಿದ್ದು ಜಿ ಅಕಾಡೆಮಿಯಲ್ಲಿ ಆಗ ನನ್ನ ನನಗೆ ಅವರೇ ಆ್ಯಕ್ಟಿಂಗ್ ಹೇಳ್ಕೊಟ್ಟಿದ್ದು ಮತ್ತೆ ನನ್ನ ಆ್ಯಕ್ಟಿಂಗ್ ಇಷ್ಟಪಟ್ಟು ಅವರು ಬೆಂಟಗನಂತ ಒಂದು ಆಯಥಾಲಜಿ ಫಿಲಮಲ್ಲಿ ಅವಕಾಶ ಮಾಡಿಕೊಟ್ರು ಇವತ್ತು ಡಿ ಟಾಸ್ಕ್ ಚಿತ್ರದಲ್ಲಿ ನನಗೆ ನಾಯಕ ನಟನಾಗಿ ಮಾಡೋದಕ್ಕೆ ಒಂದು ದೊಡ್ಡ ಆಪರ್ಚುನಿಟಿ ಕೊಟ್ಟಿದ್ದಾರೆ ನಾನು ಸರ್ ನಿಮ್ಮ ಎಕ್ಸೈಟ್ಮೆಂಟ್ ಐ ಮೀನ್ ಸಾರಿ ನಿನ್ನ ಎಕ್ಸ್ ನಿಮ್ಮ ಎಕ್ಸ್ಪೆಕ್ಟೇಷನ್ಸ್ ನಾನು ರೀಚ್ ಆಗಿದ್ದೀನಿ ಅಂತ ಕೊಟ್ಟಿದ್ದೀನಿ ಸರ್ ಸರ್ ನಮ್ಮಂಥ ನಿಮ್ಮ ನಿಮ್ಮಂತ ಡೈರೆಕ್ಟರ್ ಬೇಕು ಸರ್ ನೀವು ಬರೀ ಕಲಾವಿದರು ಕನಸಿಗೆ ಐ ಮೀನ್ ನಿಮ್ಮ ಕತೆಗೆ ಮಾತ್ರ ಜೀವ ತುಂಬಲ್ಲ ನಮ್ಮಂತ ಕಲಾವಿದರು ಕನಸಿಗೂ ಜೀವ ತುಂಬ್ತೀರಾ ಸರ್ ಮತ್ತೆ ನಮ್ಮ ಸಿನಿಮಾ ಸಕ್ಸಸ್ ಆಗೋದಕ್ಕೆ ಇಲ್ಲಿವರೆಗೂ ಒಂದು ಪವರ್ ಇದೆ ಅದರಿಂದ ಆ ಪವರ್ ಪ್ರೊಡ್ಯೂಸರ್ಸ್ ಸರ್ ಈ ಸಿಮಾ ಸಿನಿಮಾ ಸಾಧ್ಯ ಆಗಿದೆ ನಿಮ್ಮಿಂದ ಸರ್ ಎಷ್ಟೋ ಜನರು ಕನಸಿರುತ್ತೆ ಸಿನಿಮಾ ಮಾಡಬೇಕು ಅಂತ ಆ ಕನಸು ಮನಸ್ಸಾಗಿದೆ ನಿಮ್ಮಿಂದ ನನ್ನ ನಮ್ಮನ್ನೆಲ್ಲ ನಂಬಿ ಒಂದು ಆಪರ್ಚುನಿಟಿ ಕೊಟ್ಟಿರೋ ಪ್ರೊಡ್ಯೂಸರ್ ಪ್ರೊಡ್ಯೂಸರ್ ರಾಮಣ್ಣ ಸರ್ಗೆ ಮತ್ತು ವಿಜಯ್ ಕುಮಾರ್ ಸರ್ಗೆ ಥ್ಯಾಂಕ್ ಯು ಸೋ ಮಚ್ ಮತ್ತೆ ವೇದಿಕೆ ಮೇಲೆ ನನಗೆ ನನಗೆ ಇಷ್ಟ ಆಗಿರೋ ಇಬ್ಬರು ವ್ಯಕ್ತಿಗಳ ಹೆಸರಿನಕ್ಕೆ ಇಷ್ಟಪಡ್ತೀನಿ ನಮ್ಮ ಎಲ್ ವೈ ರಾಜೇಶ್ ಸರ್ ಹಾಗೂ ನಮ್ಮ ಬಾಬು ಸರ್ ಅವರು ಎಲ್ಲರಂತೆ ಈ ಸಿನಿಮಾಗೆ ಈಕ್ವಲ್ ಆಗಿ ಸಪೋರ್ಟ್ ಮಾಡಿದ್ದಾರೆ ಸರ್ ಥ್ಯಾಂಕ್ ಯು ಸರ್ ಬಾಬು ಸರ್ ಥ್ಯಾಂಕ್ ಯು ಸರ್ ಮತ್ತೆ ನನ್ನ ಜೊತೆ ಭೀಮಾ ಸಿನಿಮಾದಲ್ಲಿ ಕಡ ಕಾಣಿಸ್ಕೊಂಡಿರೋ ಜೈಸೂರಿ ಅವರು ಮತ್ತೆ ನಾನು ಇಬ್ರು ಈ ಟಾಸ್ಕ್ ಚಿತ್ರದಲ್ಲಿ ನಾಯಕ ನಟರಾಗಿ ಕಾಣಿಸ್ಕೊತಾ ಇದ್ದೀವಿ ಅವ್ರ ಜೊತೆ ಸಿನಿಮಾ ಜರ್ನಿ ತುಂಬಾ ಚೆನ್ನಾಗಾಯ್ತು ಈಗ ನನಗೆ ಅವರು ಒಂದೊಳ್ಳೆ ಸ್ನೇಹಿತ ಕೂಡ ಅವ್ರಿಗೆ ಇನ್ನು ಮುಂದೆ ಹೆಚ್ಚು ಅವಕಾಶಗಳು ಸಿಗಲಿ ಅಂತ ನಾನು ಪ್ರಾರ್ಥಿಸ್ತೀನಿ ಆಲ್ ದ ಬೆಸ್ಟ್ ಜಯಸೂರಿ ಅವರೇ ಮತ್ತೆ ಇದೇ ನವೆಂಬರ್ ಟ್ವೆಂಟಿ ಫಸ್ಟ್ ನಮ್ಮ ಸಿನಿಮಾ ರಿಲೀಸ್ ಆಗ್ತಿದೆ ದಯವಿಟ್ಟು ಎಲ್ಲರೂ ತಮ್ಮ ಕುಟುಂಬ ಹಾಗೂ ಸ್ನೇಹಿತರು ಸಮೇತ ಬಂದು ಸಿನಿಮಾ ನೋಡಬೇಕು ಮತ್ತು ನಿಮ್ಮ ಆಶೀರ್ವಾದ ಸದಾ ನಮ್ಮ ಹೀಗೆ ಇರಲಿ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ಈ ವೇದಿಕೆಗೆ ಧನ್ಯವಾದಗಳು ಮತ್ತೆ ಇನ್ನೊಂದು ವಿಷಯ ಇವತ್ತು ಮಕ್ಕಳು ಪರ್ಫಾರ್ಮೆನ್ಸ್ ನೋಡಿದ್ರೆ ತುಂಬ ಅದ್ಭುತವಾಗಿತ್ತು ತುಂಬ ಕ್ಯೂಟಾಗಿ ಕಾಣಿಸ್ತಿತ್ತು ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಎಷ್ಟು ಚೆನ್ನಾಗಿ ನಮಗೆ ಸರ್ಪ್ರೈಸ್ ಕೊಡ್ತಾರೆ ಅಂತ ಮಕ್ಕಳಿಗೆಲ್ಲ ನಾನು ಥ್ಯಾಂಕ್ ಯು ಸೋ ಮಚ್ ಹೇಳೋಕ್ಕೆ ಇಷ್ಟಪಡ್ತೀನಿ ಮತ್ತು ಅವ್ರ ಫ್ಯೂಚರ್ ಆಲ್ ದ ಬೆಸ್ಟ್ ಮತ್ತು ಈಗಷ್ಟೇ ನಾವು ಸಾಂಗ್ ಕೇಳಿಸ್ಕೊಂಡ್ವಿ ತುಂಬ ಅದ್ಭುತವಾದ ಸಾಂಗ್ ನಾನು ಇವತ್ತು ಕೇಳಿದ್ದು ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಜೂಡಾ ಸ್ಯಾಂಡಿ ಸರ್ ಮತ್ತು ಅವ್ರ ಟೀಮ್ಗೆ ಥ್ಯಾಂಕ್ ಯು ಸೋ ಮಚ್ ಸರ್ ಇಂಥ ಅದ್ಭುತ ಸಾಂಗ್ನ ನಮಗೋಸ್ಕರ ಮಾಡಿಕೊಟ್ಟಿರೋಕ್ಕೆ ಥ್ಯಾಂಕ್ ಯು ಸೋ ಮಚ್